ನಾನಂತೂ ಸುಮ್ಮನೆ ಆಯ್ತಿಲ್ಲ. ಅಲ್ಲ, ಅಣ್ಣ ನನ್ನೇ ಬೈತಾನಲ್ಲ, ನನ್ನೇ ಮಾಡ್ತೀನಿ ಅವ್ರಿಗೆ. ಸುಮ್ಮನೆ ಅಣ್ಣನ್ನ ನೆಚ್ಕೋಬಾರ್ದು, ಅಲ್ಲಿ ಸರಿಯಿಲ್ಲ. ಅಪ್ಪ ಇತ್ತಾಗೆ ತಿರುಗಿಸ್ರೆ ಅಕ್ಕಿ ರೊಟ್ಟಿನೂ ಹೋಯ್ತಾನೆ, ರಾಗಿ ರೊಟ್ಟಿನೂ ಹೋಯ್ತಾನೆ. ಎಡ್ತಿ ಬಂದ ತಕ್ಷಣ ಎಡ್ತಿ ತತ್ತಿರಿಕಬಿಟ್ಟ ಅವನು. ಎಡ್ತಿ ಬಂದ ತಕ್ಷಣ ಸೀರ್ಗೆ ಸೊರ್ಗ್ ಸರಿಗೆ ಹಿಡ್ಕೊಂಡು ಸೀರೆ ಸರ್ಗ ಹಿಡ್ಕೊ ಸುತ್ತಾಕೂತಾವನೆ. ಏನು ಹೆಣ್ಬುಲ್ಲ ಅಲ್ವಾ, ಅದಕ್ಕೆ ಹಿಂಗೆ ಇವ್ನಂಗೆ ಕಲ್ತ್ಕೊಬಿಟ್ರು ಎಲ್ಲವ. ಅಲ್ಲ, ಅವ್ವ ನನ್ನ ಅವ್ವ ನನ್ನ ಬಗ್ಗೆ ಎಷ್ಟು ಬಡ್ಕತಾ ಕೂತಿದ್ದದು, ಎಷ್ಟು ಅರ್ಚಾಡ್ತಿದ್ದು, ಎಷ್ಟು ಕಿರ್ಚಾಡ್ತಿದ್ದದು. ಅಣ್ಣನ್ಗೆ ಅದ್ ಜ್ಞಾನ ಇಲ್ಲ. ಎಡ್ತಿ ಬಸ್ರಿ ಆದ ತಕ್ಷಣ ಹೆಂಗ್ ಹಾಡ್ತಾಳೆ, ಯಾವನು ಬಸ್ರಿ ಆಗಿದ್ದಾಳೋ ಏನೋ, ಅದ್ನ ಯೋಚನೆ ಮಾಡ್ದಾನೆಯ. ಹೆಂಗ್ ಹಾಡ್ತಾಳೆ ಅವಳು. ಅಣ್ಣ ಅಣ್ಣ ಹೆಂಗ್ ಹಾಡನು ಮಾಡ್ತೀನಿ ಅವಳಿಗೆ, ಸರಿಯಾಗಿ ಕೆಲಸ ಮಾಡ್ತೀನಿ, ಈಗಲೇ ಮಾಡ್ತೀನಿ ಅವಳಿಗೆ. ನನ್ನ ಜೀವನ ನಾನು ನಾನೇ ಸರಿ ಮಾಡ್ಕೋಬೇಕು. ನನ್ನ ಜೀವನ ಸರಿ ಮಾಡೋಕ್ಕಿಂತ ಮುಂಚೆಗ್ಲೇ ಮೊದಲು ಈ ದರ್ದ್ರ ಮುಂಡೆನ ಹುಟ್ನಿಲ್ಲ ಅನ್ಸ್ಬೇಕು ಇವಳನ್ನ, ಲೋಪರ್ ಮುಂಡೆ. ಎಲ್ಲೋಯ್ತು ಕಾಣ್ತಾನೆ ಇಲ್ವಲ್ಲ ಡಬ್ಬ? ಅಷ್ಟು ಹುಡ್ಕಿ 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 ಸಾಕಾಯ್ತಲ್ಲ. ಹಾಳಾದ್ದು ಸರಿಯಾಗಿ ಕಾಣ್ತಾನೆ ಇಲ್ಲ ದರ್ದ್ರ ಮುಂಡೆದು. ಇವಳನ್ನ ಮಾತ್ರ ನಾನು ಸುಮ್ಮನೆ ಬುಟ್ಕಿಟ್ ಕೊಡಕ್ಕಿಲ್ಲ. ಇವಳನ್ನಂತೂ ನಾನಂತೂ ಅವನಲ್ಲ ಬುಟ್ಕಿಟ್ ಕೊಡೋಳೆ ಇಲ್ಲ. ನಾನು ಬುಟ್ಕಿಟ್ ಕೊಡ್ತಾ ನನ್ನ ಜೀವನ ಬೇಕಾದ್ರೆ ಹಾಳಾಗಿ ಕೊಟ್ಟಾರು ಹೋಗ್ಲಿ, ಇವಳು ಮಾತ್ರ ನಾನು ಖುಷಿಯಾಗಿ ಬಿಡಕ್ಕಿಲ್ಲ, ನಾನು ಸಂತೋಷವಾಗಿರಕ್ ಬಿಡಕ್ಕಿಲ್ಲ. ನನ್ನ ಜೀವನನ ಹಿಂಗ್ ಮಾಡ್ಬಿಟ್ಟು ಅವಳು ಹಲ್ಲಲ್ಲಿ ಕಿಸ್ಕೊಂಡು ನಿಂತಾಳೆ. ಅಲ್ಲಿ ಕಿಸ್ಕೊಂಡು ಅವಳ ಮಾತೇನು, ಅವಳ ಕತೆ ಏನು, ಫೋನ್ ಹಿಡ್ಕೊತಾಳೆ ಸಂಜೆ ಗಂಟ. ಏನು ಮಿನಿಸ್ಟ್ರು ಮಗಳು ಅಲ್ವಾ ಇವಳು, ಅದಕ್ಕೆ ಏನೇ ಕೆಲಸನೇನೋ ಹಾಳುಗಳು ಬಿದ್ದಿವಲ್ಲ ನಾವು, ಅದಕ್ಕೆ ಮಿನಿಸ್ಟ್ರು ಮಗಳು ಅಲ್ವಾ, ಅದಕ್ಕೆ ಸಂಜೆ ಗಂಟ ಫೋನ್ ಹಿಡ್ಕೊಂಡು ನಿಂತ್ಕೊತಾಳೆ. ಒಯ್ತಾಳೆ, ಉಣ್ತಾಳೆ, ತಿಂತಾಳೆ, ಬಾಕ್ಲಾಕೊಂಡು ಮನಿಕತ್ತಾಳೆ ಗುಸು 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 ಅನ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು. ಅದು ಯಾರ ಜೊತೆ ಮಾತಾಡೋಳು, ಅದು ಯಾರ ಜೊತೆ ಮಟ್ಟಳೋ ಅವಳಿಗೆ ಗೊತ್ತಿರಬೇಕು. ದರದ್ರ ಮುಂಡೆ ಹಗ್ಗ ಮುಗ್ದರ ಇಲ್ದಾನೆ ನಿಂತವಳೆ. ಥೂ, ಒಡೆ ಹಿಡ್ತೀನಿ ಬೆಂಕಿ ಹಾಕ. ಒಬ್ಬ ಹಿಡ್ತಾ ಹಿತಿ ಬಿತ್ತ ಇರ್ಬೇಕು, ಯಾವುದಕ್ಕೂ ಹಿಡ್ತಾ ಇರ್ಬೇಕು ಹೆಂಗ್ಸ್ಗೆ. ಏನೂ ಇಲ್ಲ, ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲಸವ. ಹಾಳಾದ್ ಎಲ್ಲಿಗೋಯ್ತು ಹುಡುಕಿದ್ರು ಸಿಗ್ತಾ ಇಲ್ವಲ್ಲ. ಈಗ ಮಾಡ್ತೀನಿ ಅವಳಿಗೆ. ಸಂಜೆ ಗಂಟ ನನ್ನ ಕೂಸು ನನ್ನ ಕೂಸು ಅಂತ ಅಂತಾಳಲ್ಲ, ಅದೇ ಇರಬಾರ್ದು. ಮಾಡ್ತೀನಿ ಅವಳು ನಳ್ಳಿ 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 ಸಾಯ್ಬೇಕು, ಒಂದೇ ಸಲ ಸಾಯ್ಬಾರ್ದು, ನರಳಿ ನರಳಿ ಸಾಯ್ಬೇಕು. ಏನ್ ಅನ್ಕೊಂಡಿದ್ದಳು ಏನ್ ಅನ್ಕೊಂಡಿದ್ದಳು ನನಗ್ ನಾನೇ ಸರಿ ಅನ್ಕೊಬಿಟ್ಟಿದ್ದಾಳ, ಸರಿ ಅಂತ ನೋಡ್ತೀನಿ ಬೇಕಾರೆ. ನನಗೆ ಏನಾದ್ರೂ ಸಿಕ್ಕಿಲ್ಲ, ಹ್ಞೂ ನನ್ನ ಜೀವನ ಏನಾದ್ರೂ ಸಿಕ್ಕಿಲ್ಲ, ಅವಳು ಮಾತ್ರ ಖುಷಿಯಾಗಿ ಬಿಡಕ್ಕಿಲ್ಲ, ಖುಷಿಯಾಗಿ ಮಾತ್ರ ಬಿಡಕ್ಕಿಲ್ಲ ನಾನು. ಖುಷಿಯಾಗಿ ಸಂಜೆ ಗಂಟ ಏನಾರು ಅಂದ್ರೆ ಸಾಕು, ನಾನು ನನ್ನ ಕೂಸು ಹೆಚ್ಚು, ನಾನು ನನ್ನ ಕೂಸು ಹೆಚ್ಚು ಅಂತ ಮಾತು ಮಾತ್ಕು ಅಂತ ಹೇಳ್ತಾಳಲ್ಲ, ನಾನು ನನ್ನ ಕೂಸು, ನಾನು ನನ್ನ ಕೂಸು ಅಂತ. ಈಗ ಈಗಲ್ಲಿ ಈಗಲ್ಲಿ ನಳ್ಳಿ ನಳ್ಳಿ ಸಹಾಯ ಮಾಡ್ಬಿಡ್ತೀನಿ ಇವಳನ್ನ.
ಹ್ಮ್ ಏನು ನನಗೆ ಎದುರಾಕೊಂಡಿರೋರು ಯಾರಿದಾರು, ಯಾರು ಬದುಕಿದಾರು? ಸಣ್ಣ ಸಣ್ಣ ವಿಚಾರಕ್ಕೂ ಅವ್ರನ್ನ ಸರಿಯಾಗಿ ಮಾಡ್ಬಿಟ್ಟೇನಿ. ಹಾ, ಸಣ್ಣ ಪುಟ್ಟ ವಿಚಾರದವ್ರಿಗೂ ನಾನು ಎದುರಾಕೊಂಡವ್ರನ್ನ ಹೆಂಗ್ ಮಾಡೀನಿ ಅಂತ ಗೊತ್ತಿಲ್ಲ. ಇನ್ನು ಯಾರು ನನ್ನ ಇನ್ನೊಂದು ಮುಖ ನೋಡಿಲ್ಲ. ಇನ್ನೊಂದು ಮುಖನ ಈ ಪಾರ್ವತಿಗೆ ಮಾಡಿ ತೋರಿಸ್ತೀನಿ ನಾನು. ನಮ್ಮ ಅಣ್ಣ ಸಂಜೆ ಗಂಟ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ನಂದಿನಿ, ಅಡ್ಜಸ್ಟ್ ಮಾಡ್ಕೋಗು ನಂದಿನಿ ಅಂತಾನೆ. ಆಗ ನಾನು ಹೆಡ್ತಿ ಸರಿ ಇಲ್ಲ ಅಂತೇವಳು ಇಂತೇವಳು ಅಂದ್ಬಿಟ್ಟು ಈಗ ದೊಡ್ಡ ಗಂಡಸ್ನಂಗೆ ಆಡ್ತಾನೆ ಅವನು, ದೊಡ್ಡ ಗಂಡಸ್ನಂಗೆ. ಏನ್ ಮಾಡೋಣ ಈಗ? ನಮ್ಮ ಅಣ್ಣನ ಜೊತೆಗೆ ಚೆನ್ನಾಗಿರ್ಬೇಕು ನಾನು. ನಮ್ಮ ಅಣ್ಣನ್ನ ವೈರತ್ವ ಕಟ್ಕೊಳಕಾಯ್ತಿಲ್ಲ. ಎಲ್ಲ ಹಾಕ್ಬೇಕು, ಅಲ್ಲೇ ಹಾಕ್ಬೇಕು. ಸುಮ್ಮನೆ ಎಗ್ರಾಡ್ಕೊಂಡು ಬೆದ್ರಾಡ್ಕೊಂಡು ಏನ್ ಮಾಡಕ್ಕೆ? ಎಲ್ಲೆಲ್ಲಿ ಮಾಡ್ಬೇಕು ಅಲ್ಲಲ್ಲೇ ಮಾಡಿದ್ರೆ ಸರಿ. ಇಲ್ಲಿ ಈಗ ಯಾರು ಕಾಣಿಸ್ತಿಲ್ಲ ಸದ್ಯಕ್ಕೆ. ನನಗೆ ಗೊತ್ತಿಲ್ಲದವಳಂಗೆ ಚೆಲ್ಬಿಟ್ಟು ಹೊಂಟೋಯ್ತೀನಿ. ಆಗ ಇರದು ಸುಮ್ಮನೆ ನನ್ನ ಪಾಡಿಗೆ ನಾನು ಹೊಂಟೋದ್ರೆ ಎಲ್ಲ ಮನ್ಗವ್ರೆ ಮಧ್ಯಾಹ್ನದೊತ್ತು ಬಿಸಿಲು ಅಂದ್ಬಿಟ್ಟು. ಇದೇ ಗತಿಯ ನಮ್ಮ ಅಪ್ಪನ ನಮ್ಮ ಅಪ್ಪನಿಗೂ ಕಾಣಿಸ್ಬೇಕು. ಅವನು ಸರಿಯಿಲ್ಲ ಕಿತ್ತೋದು ನನ್ನ ಮಗ. ಅವನ್ನ ನೆಟ್ಕಿದ್ದಿದ್ರೆ ಏನಕ್ಕೆ ನನಗೆ ಈ ಪರಿಸ್ಥಿತಿ? ಅವನು ಕಾಣಿಸ್ಬೇಕು ಮೊದಲು. ಅವ್ರ ಜೊತೆ ಬಂದವರು ಬಿತ್ರಿರು, ಇಬ್ರು ಬಿತ್ರಿರು, ಮನೆ ಹಾಡಿರು, ಕಿತ್ತೋದ್ ಸಾವ್ತಿರು, ದರ್ದ್ರ ಮುಂಡೆರು, ನನ್ನ ಜೀವನ ಹಾಳು ಮಾಡಕ್ ಬಂದವರಲ್ಲ, ಅವ್ರನ್ನೂ ಇದೇ ಗತಿ ಕಾಣಿಸ್ಬೇಕು. ಮೊದ್ಲು ಈ ಪಾರತಿನ ಮಾಡ್ತೀನಿ, ಆಮೇಲೆ ಅವ್ರನ್ನೂ ಮಾಡೋದು. ಏನೋ ಅವ್ರ ಅಪ್ಪನ ಮನೆ ಅನ್ಕೊ ಬಂದಿದ್ದಾರೆ ಅವರಿಬ್ರುವೆ. ಅವ್ರ ಅಪ್ಪನ ಮನೆ ಅಂತ, ನನ್ನ ಗಂಡನ ಮನೆ ಇದು, ನನ್ನ ಗಂಡ ಬೊಕ್ಕೆ ಕೊಟ್ಟಿರೋದು. ಯಾರಿಗೂ ನನ್ನ ಮೇಲೆ ಒಂಚೂರು ಅನುಮಾನ ಪಡಬಾರ್ದು. ಹಂಗೆ ಚೆಲ್ಬಿಟ್ಟು ನನ್ನ ಪಾಡಿಗೆ ನಾನು ಹೊಂಟೋಗ್ಬಿಡ್ತೀನಿ. ಆಗ ಇರೋದು ನನ್ನ ಪಾಡಿಗೆ ನಾನು ಹೊಂಟೋಯ್ತೀನಲ್ಲ, ಯಾರಿಗೂ ಗೊತ್ತಾಯ್ತಿಲ್ಲ. ಯಾರಂತ ಪತ್ತೆ ಮಾಡೋರು ಆಮೇಲೆ? ಪತ್ತೆ ಮಾಡ್ಕೊಂಡಿರ್ತಾನೆ, ಏನು ಮಾಡ್ಕೊಂಡ್ರು ಏನು ಕಿತ್ಕೊಂಡ್ರು ಎಲ್ಲ ಆಗೋಗಿರ್ತದಲ್ಲ. ಮೊದಲು ಭಾರತಿ ನಡ ಮುರ್ಕೊಬಿಡ್ಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಇಲ್ಲೇ ಚೆಲ್ಲಿರದ ಬಾಕ್ಲುಗೆ ಸರಿಯಾದ ದಾರಿ. ಎತ್ತಾಗೋದ್ರು ಹಿಂಗೆ ಓಡಾಡ್ಬೇಕಲ್ಲ, ಇಲ್ಲೇ ಸುರಿದಿರ್ತೀನಿ. <laughs> ನಾನು ಅನ್ಕೊಂಡಿರೋ ಕೆಲಸ ಆಯಿತು. ನೂರಕ್ಕೆ ಐವತ್ತು ಪರ್ಸೆಂಟ್ ಆಯಿತು, ಐವತ್ತೇನು ತೊಂಬತ್ತು ಪರ್ಸೆಂಟ್ ಆಯಿತು. ಏನಾಳು ಬಂದು ನೋಡೋ ಮುರ್ಕೊಂಡು ಹೊಟ್ಟೆ ನೋವು ಬಂದು ಹಾಸ್ಪಿಟ್ಲಿಗೆ ಗೊತ್ಕ ಹೋಗಿ ನಿಗ್ರಕೊಡ್ಬೇಕು ಅವಳು. ಅಂತ ಕೆಲಸನೇ ಈಗ ಆಗೋದು. ಏನು ಅನ್ಕೊಂಡವಳು ಅವಳು ನನ್ನ? ಏ ನನ್ನ ಕೈಲಿ ಏನೂ ಆಯ್ಕಿಲ್ಲ, ನಾನು ಅನ್ಕೊಂಡಂಗೆ ಅನ್ಕೋಬೋದು, ಕುಣ್ಕೊಂಡಂಗೆ ಕುಣ್ಕೋಬೋದು ಅಂತ ಏನು ನಾಟಕ ಆಡ್ತಿದ್ದಾಳ ಅವಳು. ಓ ನಂದಿನಿ ಕೈಲಿ ಏನೂ ಆಗಲ್ವೇನೋ, ನಾನು ಆಡ್ದಂಗೆ ಆಟ, ನಾನು ಮಾಡಿದ್ದೆ ಪಾಠ ಅನ್ಕೊಂಡು ಎದುರ್ಕೆ ಭಯ ಇಲ್ದಾನೆ ನಿಂತವಳೆ. ಅದೇ ಖುಷಿಲಿರ್ಲಿ, ನೋಡ್ತೀನಿ ನಾನುವೆ ಇನ್ನೆಷ್ಟು ದಿವಸ ಅದೇ ಖುಷಿಲಿದ್ದಳು ಅಂತ. ಎಣ್ಣೆಯಲ್ಲಿ ಇರೋದ್ನೆಲ್ಲ ಸುರಿದು ಬಿಡೋಣ. ಬೇಡ ಬೇಡ, ಸದ್ಯಕ್ಕೆ ಸಾಕು ಕತೆ. ಬೀಳಕ್ಕೆ ಎಷ್ಟಾದ್ರೇನು ಎಷ್ಟಾದ್ರೇನು, ಹಾಲ್ಗೆ ಒಂಚೂರು ಹುಳಿ ಬಿದ್ದರೆ ಸಾಕು ಒಡೆದೋಯ್ತದೆ. ಹಾಗೆ ಬೀಳಕ್ಕೆ ಎಷ್ಟು ಒಂದಿಷ್ಟು ಸಾಕು ಎಣ್ಣೆ ಜಾರಕ್ಕೆ ಸಾಕು ಬಿಡು. ಸುಮ್ಮನೆ ಎಣ್ಣೆ ಏನಕ್ಕೆ ಅನ್ಮ ಅನ್ಯಾಯ ಮಾಡೋದು? ಏನಾರು ಅವಳು ನಿಗ್ಗಿಗ್ರುಕೊಂಡ್ರೆ ಅವಳು ತಿಥಿ ಮಾಡೋಕ್ಕೆ ಎಣ್ಣೆ ಬೇಡವಾ? ಅದು ಬೇರೆ ಹೆಚ್ಚಾಗಿ ಬೇರೆ ತಂದು ಮಾಡೋದ ಸಾಕು, ಇದ್ರಲ್ಲೇ ಸುಮಾರಾಗಿ ಮಾಡೋಕ್ಕಾಯ್ತದೆ.
ಯಾರು ಬರೋಷ್ಟ್ರೊಳಗೆ ನಾನು ಈ ಎಣ್ಣೆ ಮಡ್ಬಿಟ್ಟು ಬಂದ್ಬಿಡ್ತೀನಿ ತಾಳು. ಇಲ್ಲಾಂದ್ರೆ ಸುಮ್ಮನೆ ನನ್ನ ಮೇಲೆ ಬರ್ತದೆ. ಯಾಕೆ ಆ, ಯಾರು ನೋಡೋಕ್ಕಿಂತ ಮುಂಚೆ ಇಷ್ಟು ಕೆಲಸ ಮಾಡೀನಿ, ಸುಮ್ಮನೆ ಯಾಕೆ ಅನುಮಾನ ಬರ್ಸ್ಕೊಂಡು ನನ್ನಲ್ಲವ ನಾನೇ ತೋಡ್ಕೊಳ್ಳನೆ. ಪಾಡ್ಗೇನೋ ಗೊತ್ತಿಲ್ಲ ನನಗೆ. ಅವನ್ಗೆ ಹೇಳ್ಬಿಟ್ಟವ ರೂಮಿಂದ ಆಚೆಗೆ ಹೋಗ್ಬಿಡಕನವ ಅಂದ್ಬಿಟ್ಟು ಅಣ್ಣನು ಎಣ ಬರ್ಬಿಡಕಣ ಅಂತ ಹೇಳ್ಬಿಡ್ತೀನಿ. ಯಾರು ಬಿದ್ದು ನಡಿ ನಡ ಮುರ್ಕೊಳ್ಳಿ, ಯಾರ್ಯಾರು ಬೀಳ್ತಾರೆ ಅಷ್ಟುವೆ. ಒಂದ ಕಲ್ಲಿಂದ ಆ, ಎಷ್ಟೆಷ್ಟು ಮೂರು ಮೂರು ಹಕ್ಕಿಗಳು ಯಾವ ಬೇಕೋ ಬಿದ್ದು ಸಾಯ್ಲಿ. ಪಾರತಿನ ಫೋನ್ ಮಾಡಿ ಕರಿತೀನಿ, ಹೊಸಿ ರೂಮಿಗೆ ಬಾ ಪಾರತಿ ಅಂತೀನಿ. ಆಗ ಬತ್ತಾಳಲ್ಲ ರೂಮಿಂದ, ಜಾರ್ ಬಿತ್ತಾಳೆ ಕತೆ. ಮೊದಲು ಎಣ್ಣೆ ಮಾಡ್ಬಿಟ್ಟು ಬಂದ್ಬಿಡ್ತೀನಿ ಕಣಪ್ಪ, ಯಾರಿಗೂ ಗೊತ್ತಾಗ್ಬಾರ್ದು. ನನಗಂತೂ ಹೊಸಿ ಖುಷಿ ಐತೆ ಅಲ್ಲ, ಇದೇ ಖುಷಿಲಿ ಅವಳು ಬಿದ್ದು ನಡ ಮುರ್ಕೊಂಡು ಅವಳು ಸೊಂಟ ಮುರ್ಕೊಂಡು ಆ ಸಂಜೆ ಗಂಟ ಕೂಸು ಕೂಸು ಅಂತ ಹೇಳ್ತಾಳಲ್ಲ, ಅದನ್ನು ತಿನ್ಕ ಕೂತ್ಕೊಬಿಟ್ರೆ ನನಗಂತೂ ಅಮೃತ ಅಮೃತ ಕುಡ್ದಂಗೆ ಆಗೋಯ್ತದೆ.
ಅಲ್ಲ ನಂದಿನಿ ಎಲ್ಲೋದ್ಲು ಕಣ್ಣಲ್ಲ, ಹುಡುಕಿ ಹುಡುಕಿ ಸಾಕಾಯ್ತಲ್ಲ. ನಂದಿನಿ ನಂದಿನಿ ರೂಮಲ್ಲಿ ನೋಡ್ರು ಅಲ್ಲೂ ಇಲ್ಲ. ಇನ್ನೆಲ್ಲಿ ಹೊಂಟೋದ್ಲು? ತಾಳು, ಅಡ್ಗಿಡ್ಗೆ ಮನೇಲಿ ಎಲ್ಲರೂ ಇದ್ಗಿದ್ದಾಳ ನೋಡ್ಕಾಕರು ನೋಡಾಕಾಯ್ತದೆ. ನಂದಿನಿ ನಂದಿನಿ ಏ ಮಗ ನಂದಿನಿ, ಅಯ್ಯೋ ನನ್ನ ಅವ್ವ
ನೀನ್ ಯಾಕೆ ಇಲ್ಲಿ ಬರಕ್ ಹೋದೆ? ಅಯ್ಯೋ ಎಂತ ಕೆಲಸ ಆಗೋಯ್ತು, ಜಲ್ದಿ ಅವನ ಆಸ್ಪತ್ರೆ ಕರ್ಕೋಬೇಕು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.